ಹಕ್ಕುಗಳ ವಿಧಗಳು. ಹಕ್ಕುಗಳಲ್ಲಿ ಒಟ್ಟಾರೆಯಾಗಿ ಎರಡು ರೀತಿಯ ಹಕ್ಕುಗಳನ್ನು ನಾವು ಕಾಣ್ತೇವೆ, ಕಾನೂನುಬದ್ಧ ಹಕ್ಕುಗಳು ಮತ್ತು ನೈತಿಕ ಹಕ್ಕುಗಳು ಅಂತೇಳಿ. ಈ ಕಾನೂನುಬದ್ಧ ಹಕ್ಕುಗಳು ಕಾನೂನಿನ ಬೆಂಬಲವನ್ನು ಹೊಂದಿರತಕ್ಕಂಥವು, ರಾಜ್ಯದ ಶ್ರೀರಕ್ಷೆಯನ್ನು ಹೊಂದಿರತಕ್ಕಂಥವುಗಳು ಆಗಿರ್ತವೆ. ನೈತಿಕ ಹಕ್ಕುಗಳು ನೈತಿಕ ನಿಯಮಗಳನ್ನು ಆಧರಿಸಿರ್ತಕ್ಕಂಥವಾಗಿರ್ತವೆ. ನೈತಿಕ ಹಕ್ಕುಗಳನ್ನು ಉಲ್ಲಂಘಿಸಿದರೆ ಶಿಕ್ಷೆ ಇಲ್ಲ, ಆದರೆ ಕಾನೂನುಬದ್ಧ ಹಕ್ಕುಗಳನ್ನು ಉಲ್ಲಂಘಿಸಿದರೆ ಶಿಕ್ಷೆ ಇರುತ್ತದೆ. ಈ ಕಾನೂನುಬದ್ಧ ಹಕ್ಕುಗಳಲ್ಲಿ ಮೂರು ವಿಧ: ನಾಗರಿಕ ಹಕ್ಕುಗಳು, ರಾಜಕೀಯ ಹಕ್ಕುಗಳು ಮತ್ತು ಆರ್ಥಿಕ ಹಕ್ಕುಗಳು ಅಂತೇಳಿ. ಈ ನಾಗರಿಕ ಹಕ್ಕುಗಳು, ಒಬ್ಬ ಮನುಷ್ಯ ತನ್ನ ನಾಗರಿಕ ಬದುಕನ್ನು ನಡೆಸಲು ಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನು ನಾಗರಿಕ ಹಕ್ಕುಗಳು ಅಂತೇಳಿ ಕರೀತಾರೆ. ಆ ಹಕ್ಕುಗಳಲ್ಲಿ ಮೊದಲಿಗೆ ಬರ್ತಕ್ಕಂಥದ್ದು ಜೀವಿಸುವ ಹಕ್ಕುಗಳು. ಜೀವಿಸುವ ಹಕ್ಕು, ಒಬ್ಬ ವ್ಯಕ್ತಿ ಈ ಭೂಮಿಯ ಮೇಲೆ ಹುಟ್ಟಿದ್ದಾನೆ ಎಂದರೆ ಸಾವು ತಾನಾಗಿಯೇ ಬರುವವರೆಗೆ, ಸಾವು ತಾನಾಗಿಯೇ ಬರುವವರೆಗೆ ಬದುಕುಳಿಯುವ ಹಕ್ಕನ್ನು ಹೊಂದಿದ್ದಾನೆಂದರ್ಥ. ಈ ಜೀವನವನ್ನ ನಾವು ಏನ್ ಪಡೆದಿದ್ದೀವಿ, ಈ ಜೀವನವನ್ನ ನಾವು ಜೀವಿಸುವ ಹಕ್ಕನ್ನ ಹೊಂದಿದ್ದೇವೆ, ಬದುಕುಳಿಯುವ ಹಕ್ಕನ್ನ ಹೊಂದಿದ್ದೇವೆ ನಾವು. ಅದ್ರ ಜೊತೆಗೆ ನಮ್ಮ ಬದುಕಿನ ದುಃಖ, ಸುಖ, ರಾಜಕೀಯ ಬದುಕು, ಸಾಂಸ್ಕೃತಿಕ ಬದುಕು, ಆರ್ಥಿಕ ಬದುಕು ಇವೆಲ್ಲವುಗಳನ್ನ ನಿಯಂತ್ರಿಸುವ ಹಕ್ಕನ್ನು ನಾವು ಹೊಂದಿದ್ದೇವೆ. ಯಾರು ನಮ್ಮನ್ನ ಈ ಜೀವಿಸುವ ಹಕ್ಕಿನಿಂದ ವಂಚಿತರಾಗುವಂತೆ ಮಾಡುವಂತಿಲ್ಲ. ನೀವೇನಾದ್ರೂ ಒಬ್ಬರನ್ನ ಕೊಂದಿರಿ ಎಂದರೆ, ಕೊಲೆ ಮಾಡಿದ್ರಿ ಅಂತಂದ್ರೆ ಆತನ ಜೀವಿಸುವ ಹಕ್ಕನ್ನ ನೀವು ಕಿತ್ತುಕೊಂಡಿದ್ದೀರಿ ಎಂದರ್ಥ. ಅಂತ ಸಂದರ್ಭಗಳಲ್ಲಿ ರಾಜ್ಯ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ. ಪೊಲೀಸ್ನವ್ರು ನಿಮ್ಮನ್ನ ಹಿಡ್ಕೊಂಡು ಹೋಗ್ತಾರೆ, ಕಾನೂನು ಕ್ರಮಗಳನ್ನ ಜರುಗಿಸ್ತಾರೆ, ನ್ಯಾಯಾಲಯದಲ್ಲಿ ಹಾಜರುಪಡಿಸ್ತಾರೆ, ಹಾಜರುಪಡಿಸಿ ವಿಚಾರಣೆಯನ್ನ ಮಾಡ್ತಾರೆ. ಅಲ್ಲಿ ಸಾಬೀತಾಯಿತೆಂದರೆ ನಿಮಗೆ ಶಿಕ್ಷೆಯನ್ನೂ ಕೂಡ ನೀಡಲಾಗುತ್ತದೆ. ಶಿಕ್ಷೆಯ ತೀವ್ರತೆಯ ಆಧಾರದ ಮೇಲೆ ನಿಮಗೆ ಮರಣದಂಡನೆಯೂ ಕೂಡ ಆದ್ರೂ ಆಗಬಹುದು. ಏಕೆಂದರೆ ಈ ಹಕ್ಕಿಗೆ ರಾಜ್ಯದ ಬೆಂಬಲ, ಕಾನೂನಿನ ಶ್ರೀರಕ್ಷೆ ಇದೆ. ಅದಕ್ಕೋಸ್ಕರ ಇದನ್ನ ಕಾನೂನುಬದ್ಧ ಹಕ್ಕು ಅಂತ ಹೇಳಿ ಕರೆದಿದೆ. ಎರಡನೇದು ಕುಟುಂಬದ ಹಕ್ಕು.
ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ತನ್ನ ಮನಸ್ಥಿತಿಗೆ ಸರಿ ಎನಿಸುವ ಯಾವುದೇ ಇನ್ನೊಬ್ಬರ ಜೊತೆಗೆ ತನ್ನ ಬದುಕನ್ನ ಹಂಚಿಕೊಳ್ಳುವ, ವಿವಾಹವನ್ನ ಮಾಡಿಕೊಳ್ಳುವ, ಸಂಸಾರವನ್ನ ನಿಭಾಯಿಸುವ, ಮಕ್ಕಳನ್ನ ಮಾಡಿಕೊಳ್ಳುವ ಈ ಎಲ್ಲ ಅವಕಾಶಗಳು ಆತನಿಗೆ ಇವೆ. ಇದನ್ನೇ ಕುಟುಂಬವನ್ನ ಮಾಡ್ಕೊಳ್ತಕ್ಕಂಥ, ಕುಟುಂಬವನ್ನ ರಚಿಸಿಕೊಳ್ತಕ್ಕಂಥ ಹಕ್ಕು ಪ್ರತಿಯೊಬ್ಬರಿಗೂ ಕೂಡ ಇದೆ. ನೀನು ಇಂಥವರನ್ನ ವಿವಾಹವಾಗಬಾರದು, ಇಂಥವ್ರನ್ನ ನೀನು ಯಾಕೆ ವಿವಾಹ ಆಗಿದೀಯ, ಅವ್ರನ್ನ ಬಿಟ್ಬಿಡು, ಅಥವಾ ನಿಮ್ಮ ಮಕ್ಕಳನ್ನ ನೀನು ಸರಿಯಾಗಿ ನೋಡ್ಕೋಬೇಡ ಅಂತ ಹೇಳಿ ಯಾರು ಹೇಳಲಿಕ್ಕೆ ಬರೋದಿಲ್ಲ. ಒಂದ್ ವೇಳೆ ಹಾಗೇನಾದ್ರೂ ನಾವು ಮಾಡಿದ್ರೆ ನಮ್ಮನ್ನ ರಾಜ್ಯ ಪ್ರಶ್ನಿಸುತ್ತದೆ, ನಮ್ಮ ಮೇಲೆ ಕಾನೂನು ಕ್ರಮಗಳನ್ನ ಜರುಗಿಸುತ್ತದೆ. ಕಾನೂನಿನ ಕ್ರಮಗಳನ್ನ ಜರುಗಿಸಿ ನ್ಯಾಯಾಲಯದಲ್ಲಿ ನಿಲ್ಲಿಸುತ್ತದೆ. ತಪ್ಪಿತಸ್ಥನೆಂದು ಸಾಬೀತಾದರೆ ಮತ್ತೆ ಅಲ್ಲಿಯೂ ಕೂಡ ಶಿಕ್ಷೆಯನ್ನ ನೀಡಲಾಗುತ್ತದೆ. ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ಮಕ್ಕಳನ್ನ ಬಹಳ ಪೀಡಿಸುತ್ತಾನೆ, ಹಿಂಸಿಸುತ್ತಾನೆ ಎಂದಾದರೆ ಅವರು ದೂರು ನೀಡಬಹುದು, ಕೋರ್ಟಿಗೆ ಅವನನ್ನು ಎಳಿಬಹುದು, ಆತನ ಮೇಲೆ ಕಂಪ್ಲೇಂಟ್ ಅನ್ನ ಕೊಡಬಹುದು, ಆತನ ಮೇಲೆ ಕಾನೂನು ಕ್ರಮಗಳನ್ನ ಜರುಗಿಸಲಾಗ್ತದೆ. ಇನ್ನ ಸ್ವಾತಂತ್ರ್ಯದ ಹಕ್ಕು, ಒಬ್ಬ ವ್ಯಕ್ತಿ ತನಗೆ ಸರಿ ಎನಿಸಿದ ರೀತಿಯಲ್ಲಿ ಬದುಕುವ ಒಂದು ಅವಕಾಶವನ್ನ ಹೊಂದಿದ್ದಾನೆ. ತನಗೆ ಇಷ್ಟ ಬಂದಂತೆ ಬದುಕುವ ಅವಕಾಶವನ್ನ ಆತ ಹೊಂದಿದ್ದಾನೆ. ಅದನ್ನೇ ಸ್ವಾತಂತ್ರ್ಯ ಅಂತ ಹೇಳಿ ಕರಿತೇವೆ, ಅದನ್ನೇ ಸ್ವಾತಂತ್ರ್ಯದ ಹಕ್ಕು ಅಂತಲೂ ಕೂಡ ಕರೀಲಾಗಿದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಸಮಾನತೆಯ ಹಕ್ಕು. ಸಮಾನತೆ ಅಂದ್ರೆ ಏನು ಅಂದ್ರೆ, ರಾಜ್ಯದ ವಿಷಯಗಳನ್ನ ನಾವು ಅನುಭವಿಸುತ್ತಿರುವಾಗ, ರಾಜ್ಯ ನೀಡುವ ಸೌಲಭ್ಯಗಳನ್ನ ನಾವು ಉಪಯೋಗಿಸಿಕೊಳ್ಳುತ್ತಿರುವಾಗ ಇತರರಿಗೆ ಇರುವಷ್ಟು ಅವಕಾಶಗಳು ನಮಗೂ ಕೂಡ ಇರಬೇಕಾಗಿದೆ. ಸಾಮಾಜಿಕ ಬದುಕಿನಲ್ಲಿ, ಆರ್ಥಿಕ ಬದುಕಿನಲ್ಲಿ, ರಾಜಕೀಯ ಬದುಕಿನಲ್ಲಿ, ಶೈಕ್ಷಣಿಕ ವಿಷಯಗಳಲ್ಲಿ ಇವೆಲ್ಲವುಗಳಿಗೂ ಕೂಡ ಇವೆಲ್ಲವುಗಳಲ್ಲಿ ಕೂಡ ಇತರರಿಗೆಲ್ಲ ಇರುವ ಅವಕಾಶಗಳು ನನಗೂ ಕೂಡ ಬೇಕಾಗಿದ್ದಾವೆ, ನನಗೆ ಅವಶ್ಯಕತೆ ಇದೆ. ಅಂತಹ ಹಕ್ಕೇ ಸಮಾನತೆಯ ಹಕ್ಕು ಆಗಿದೆ. ಇನ್ನ ವಾಕ್ ಸ್ವಾತಂತ್ರ್ಯದ ಹಕ್ಕು, ನಮಗೆ ಮಾತನಾಡ್ತಕ್ಕಂಥ ಹಕ್ಕಿದೆ. ರಾಜ್ಯದ ವಿಷಯಗಳ ಬಗ್ಗೆ, ಸಮಾಜದ ಜ್ವಲಂತ ಸಮಸ್ಯೆಗಳ ಬಗ್ಗೆ, ರಾಜ್ಯದ ಸಮಸ್ಯೆಗಳ ಬಗ್ಗೆ, ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಯಾವ ಕಾನೂನನ್ನ ತಂದ್ರೆ ಇದು ಅನುಕೂಲ ಆಗ್ತದೆ ಎನ್ನುವ ವಿಚಾರಗಳನ್ನ ನಾಲ್ಕು ಜನರ ಎದುರಿಗೆ ಮುಕ್ತವಾಗಿ ಮಾತನಾಡುವ ಅವಕಾಶವನ್ನು ನಾವು ಹೊಂದಿದ್ದೇವೆ. ಆ ಅವಕಾಶವನ್ನ ವಾಕ್ ಸ್ವಾತಂತ್ರ್ಯದ ಹಕ್ಕು ಅಂತ ಹೇಳಿ ಕರೀತಾರೆ.
ಇದಾದ್ಮೇಲೆ ನೆಕ್ಸ್ಟ್ ಇರೋದು ಶಿಕ್ಷಣದ ಹಕ್ಕು. ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳಲು, ತನ್ನ ಜ್ಞಾನವನ್ನ ಹೆಚ್ಚಿಸಿಕೊಳ್ಳಲು, ತನ್ನ ಬುದ್ಧಿವಂತಿಕೆಯನ್ನ ಹೆಚ್ಚಿಸಿಕೊಳ್ಳಲು, ತನ್ನ ವ್ಯಕ್ತಿತ್ವವನ್ನ ವಿಕಸನ ಮಾಡಿಕೊಳ್ಳಲು ಶಿಕ್ಷಣದ ಅವಶ್ಯಕತೆ ಇದೆ. ನಾವು ಕಲಿಬೇಕಿದೆ. ನಾವು ಎಷ್ಟು ಕಲಿತರೂ ಕಡಿಮೆ. ಕಲಿಕೆ ಎಂಬುದು ಒಂದು ಆಕಾಶ. ಆಕಾಶಕ್ಕೆ ಹೇಗೆ ಅಂತ್ಯ ಇಲ್ಲವೋ ಕಲಿಕೆಗೂ ಕೂಡ ಯಾವುದೇ ಅಂತ್ಯ ಅನ್ನೋದಿಲ್ಲ. ನಾವು ಜೀವನದುದ್ದಕ್ಕೂ ಕಲಿಯಬೇಕಾದಷ್ಟು ವಿಷಯಗಳಿದ್ದಾವೆ. ಹಾಗೆ ಒಬ್ಬ ವ್ಯಕ್ತಿ ತಾನು ಸುಶಿಕ್ಷಿತನಾಗಿ ಅಕ್ಷರ ಜ್ಞಾನವನ್ನ ಪಡೆದು ವಿಚಾರಗಳನ್ನ ಅರ್ಥ ಮಾಡಿಕೊಳ್ಳುವ, ಅವುಗಳ ಜೊತೆಗೆ ತಾನು ಪ್ರಬುದ್ಧತೆಯನ್ನ ಬೆಳೆಸಿಕೊಳ್ಳಲು ಇವೆಲ್ಲವಕ್ಕೂ ನಮಗೆ ಶಿಕ್ಷಣ ಬೇಕಾಗಿದೆ. ಅಂತ ಶಿಕ್ಷಣವನ್ನ ಹೊಂದುವ ಹಕ್ಕೇ ಶೈಕ್ಷಣಿಕ ಹಕ್ಕು ಅಥವಾ ಶಿಕ್ಷಣದ ಹಕ್ಕು ಆಗಿದೆ. ಇನ್ನ ಮನುಷ್ಯ ತನ್ನ ಸಾಮಾಜಿಕ ಮತ್ತು ರಾಜಕೀಯ, ಆರ್ಥಿಕ ಈ ಎಲ್ಲ ಬದುಕಿನಲ್ಲಿ, ಒಟ್ಟಾರೆಯಾಗಿ ತನ್ನ ಬದುಕಿನಲ್ಲಿ ತನ್ನ ಉದ್ದೇಶಗಳನ್ನ ಈಡೇರಿಸಿಕೊಳ್ಳಲಿಕ್ಕಾಗಿ ಅನೇಕ ಸಂಘಟನೆಗಳನ್ನ ಮಾಡ್ಕೊಳ್ತಾನೆ, ಸಂಘ ಸಂಸ್ಥೆಗಳನ್ನ ರಚಿಸ್ಕೊಳ್ತಾನೆ. ನಮ್ಮ ಊರುಗಳಲ್ಲಿ ನೋಡಿದ್ದೀರಿ ನೀವು, ಸ್ತ್ರೀ ಶಕ್ತಿ ಸಂಘ, ಆಂಜನೇಯ ಯುವಕ ಸಂಘ, ಬಸವೇಶ್ವರ ಯುವಕ ಸಂಘ, ಕ್ರಿಕೆಟ್ ಕ್ಲಬ್, ಸ್ಪೋರ್ಟ್ಸ್ ಕ್ಲಬ್, ಸಾಂಸ್ಕೃತಿಕ ಸಂಘ, ಹೀಗೆಲ್ಲ ಅನೇಕ ಸಂಘಗಳನ್ನ ನಾವು ನೋಡ್ತೀವಿ. ಉಪನ್ಯಾಸಕರ ಸಂಘ, ಹಮಾಲರ ಸಂಘ, ದಲಾಳರ ಸಂಘ, ರೈತ ಸಂಘ, ಹಾಲು ಉತ್ಪಾದಕ ಸಹಕಾರ ಸಂಘ, ಕ್ಲರ್ಕ್ಗಳ ಸಂಘ, ಸರ್ಕಾರಿ ನೌಕರರ ಸಂಘ, ಆಟೋ ಮಾಲೀಕರ ಸಂಘ, ಆಟೋ ಚಾಲಕರ ಸಂಘ, ಬಸ್ ಮಾಲೀಕರ ಸಂಘ, ಬಸ್ ಚಾಲಕರ ಸಂಘ, ಬಸ್ ಕಂಡಕ್ಟರ್ಗಳ ಸಂಘ, ಈಗ ಅನೇಕ ಸಂಘಗಳಿದಾವೆ. ಆ ರೀತಿ ತನ್ನ ಉದ್ದೇಶಗಳನ್ನ ಈಡೇರಿಸಿಕೊಳ್ಳಲಿಕ್ಕಾಗಿ ಅನೇಕ ಸಂಘ ಸಂಸ್ಥೆಗಳನ್ನ ಕಟ್ಟಿಕೊಳ್ಳುವ ಸ್ವಾತಂತ್ರ್ಯ ನಮಗೆ ಇದೆ. ಅದನ್ನೇ ಸಂಘ ಸಂಸ್ಥೆಗಳನ್ನ ಸ್ಥಾಪಿಸುವ ಹಕ್ಕು ಅಂತ ಕರೀತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಪತ್ರಿಕಾ ಸ್ವಾತಂತ್ರ್ಯದ ಹಕ್ಕು. ಈ ಪತ್ರಕರ್ತರು ಏನಿದ್ದಾರೆ, ಪತ್ರಿಕೆಯನ್ನ ನಡೆಸ್ತಕ್ಕಂಥವ್ರು ಏನಿದ್ದಾರೆ, ಆ ಪತ್ರಿಕೆಯವರು ಸರ್ಕಾರದ ಕಾರ್ಯಕ್ರಮಗಳನ್ನ, ಸಮಾಜದ ಅನೇಕ ಜ್ವಲಂತ ಸಮಸ್ಯೆಗಳನ್ನ, ಚಟುವಟಿಕೆಗಳನ್ನ ಎಲ್ಲರ ಗಮನಕ್ಕೆ ತರುವ ಕೆಲಸವನ್ನ ಮಾಡ್ತಾರೆ.
ಯಾವುದೋ ಒಂದು ಭಾಗದಲ್ಲಿ ನಡೆದಿರ್ತಕ್ಕಂಥ ನ್ಯೂಸ್ ಅನ್ನ ಪ್ರಕಟಿಸುವ ಮೂಲಕ ಪ್ರಕಟಿಸುವ ಮೂಲಕ ಒಂದಿಡೀ ದೇಶಕ್ಕೆ ಅದನ್ನ ತಲುಪಿಸುವ, ಒಂದಿಡೀ ವಿಶ್ವಕ್ಕೆ ಆ ಸುದ್ದಿಯನ್ನ ತಲುಪಿಸುವ ಕೆಲಸವನ್ನ ಮಾಡ್ತಾರೆ. ಸತ್ಯಗಳನ್ನ ಎಲ್ಲರಿಗೂ ತಿಳಿಸುವ ಕೆಲಸ ಅದು. ಅಂತಹ ಪತ್ರಿಕೋದ್ಯಮವನ್ನ ಹೊಂದುವ, ಅವುಗಳ ಜೊತೆಗೆ ನಾಡಿನ ಜ್ವಲಂತ ಸಮಸ್ಯೆಗಳು ಮತ್ತು ಚಟುವಟಿಕೆಗಳು ಹಾಗೂ ಘಟನಾವಳಿಗಳನ್ನ ಜನರೆಲ್ಲರಿಗೂ ತಲುಪಿಸುವಂತ ಕೆಲಸವನ್ನ ಮಾಡ್ತಕ್ಕಂಥ ಪತ್ರಿಕೆಗಳನ್ನ ನಡೆಸುವ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ. ಅದನ್ನೇ ಪತ್ರಿಕಾ ಸ್ವಾತಂತ್ರ್ಯದ ಹಕ್ಕು ಅಂತ ಕರಿತೀವಿ. ಇನ್ನ ನಾಗರಿಕ ಹಕ್ಕುಗಳಲ್ಲಿ ಕೊನೆಯ ಹಕ್ಕು ಧಾರ್ಮಿಕ ಹಕ್ಕು. ಒಬ್ಬ ವ್ಯಕ್ತಿ ತಾನು ನಂಬುವ ಯಾವುದಾದರೂ ಧರ್ಮದ ಧಾರ್ಮಿಕ ವಿಚಾರಗಳಲ್ಲಿ ನಂಬಿಕೆ ಇರಿಸಿಕೊಳ್ಳುವ, ಆ ಧಾರ್ಮಿಕ ವಿಚಾರಗಳನ್ನ ಪಾಲಿಸುವ, ಆ ಧರ್ಮದ ಅನೇಕ ಚಿಂತನೆಗಳೇನಿದ್ದಾವೆ ಆ ಚಿಂತನೆಗಳನ್ನ ತನ್ನ ಜೀವನದಲ್ಲಿ ಅಳವಡಿಕೆ ಮಾಡಿಕೊಳ್ಳುವ, ನಂತರ ಅದರಲ್ಲಿ ಇರ್ತಕ್ಕಂಥ ಉತ್ತಮವಾದ ವಿಚಾರಗಳನ್ನ ನಾಲ್ಕು ಜನರಿಗೆ ಪ್ರಚಾರ ಮಾಡುವ, ಕೊನೆಗೆ ತಾನು ತನ್ನ ಮೂಲ ಧರ್ಮವನ್ನ ಬಿಟ್ಟು ಸ್ವ ಇಚ್ಛೆಯಿಂದ ನೀನು ಯಾವ ಧರ್ಮವನ್ನ ಬಯಸುತ್ತೆಯೋ ಆ ಧರ್ಮಕ್ಕೆ ಧರ್ಮಾಂತರವನ್ನ ಹೊಂದುವ, ಮತಾಂತರವನ್ನ ಹೊಂದುವ ಅಧಿಕಾರವನ್ನ ಹೊಂದಿದ್ದೇವೆ. ಈ ಹಕ್ಕನ್ನ ಧಾರ್ಮಿಕ ಹಕ್ಕು ಅಂತ ಹೇಳ್ತಾರೆ. ನಮಗೆ ಶಿವನನ್ನ ಆರಾಧಿಸಬೇಕು ಅಂದ್ರೆ ನಾವು ಶಿವನ ಗುಡಿಗೆ ಹೋಗ್ತೀವಿ, ಆಂಜನೇಯನನ್ನ ಆಚರಿಸ್ಬೇಕು ಅಂದ್ರೆ ಆಂಜನೇಯ ಗುಡಿ ಶನಿವಾರ ಹೋಗ್ತೀವಿ, ವಿಷ್ಣುವಿನ ಗುಡಿಗೆ ಹೋಗ್ಬೇಕು ಅಂದ್ರೆ ವಿಷ್ಣುವಿನ ಗುಡಿಗೆ, ತಿಮ್ಮಪ್ಪನ ಗುಡಿಗೆ, ಶ್ರೀನಿವಾಸನ ಗುಡಿಗೆ, ಇನ್ನು ಯಾವ ಇದು ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ, ಇವೆಲ್ಲವುಗಳಿಗೂ ಹೋಗ್ತೀವಿ. ಗಣಪತಿ ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಸಿದ್ರೆ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀವಿ, ಶಾರದಾದೇವಿ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದ್ರೆ ಶೃಂಗೇರಿಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಇದು ನನ್ನ ವೈಯಕ್ತಿಕ ವಿಚಾರ. ನಾನು ಯಾವ ದೇವರಲ್ಲಿ ನಂಬಿಕೆಯನ್ನ ಇಟ್ಟುಕೊಳ್ಳಬೇಕು, ನಾನು ಯಾವ ಧರ್ಮದಲ್ಲಿ ನಂಬಿಕೆಯನ್ನ ಇಟ್ಟುಕೊಳ್ಳಬೇಕು, ಆ ಧರ್ಮದಲ್ಲಿ ನಾನು ನಂಬಿಕೆಯನ್ನು ಇಟ್ಟುಕೊಳ್ಳಬಹುದಾಗಿದೆ. ನಾನು ಹಿಂದೂ ಧರ್ಮೀಯನಾಗಿದ್ದುಕೊಂಡು ಬೌದ್ಧ ಧರ್ಮದ ತತ್ವಗಳನ್ನ ಓದಬಾರದು ಅಂತ ಏನಿಲ್ಲ, ಕುರಾನಿನ ವಿಷಯಗಳನ್ನ ಓದಬಾರದು ಅಂತ ಏನಿಲ್ಲ. ಅದರಲ್ಲಿರುವ ಒಳ್ಳೆಯ ವಿಚಾರಗಳಿದ್ದರೆ ಅದನ್ನ ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಳ್ಳಬಾರದು ಅಂತ ಏನಿಲ್ಲ. ಆ ಅವಕಾಶಗಳು ನಮಗೆ ಇದ್ದಾವೆ. ನಮಗೆ ಸರಿ ಎನಿಸಿದ, ನಾವು ನಂಬುವ ಯಾವುದೇ ಧರ್ಮದ ಧಾರ್ಮಿಕ ವಿಚಾರಗಳನ್ನ ನಮ್ಮ ಬದುಕಿನಲ್ಲಿ ಅಳವಡಿಕೆ ಮಾಡಿಕೊಳ್ಳಿಕ್ಕೆ ನಾವು ಮುಕ್ತರಾಗಿದ್ದೇವೆ, ಸ್ವತಂತ್ರರಾಗಿದ್ದೇವೆ. ಅಂತಹ ಅವಕಾಶಗಳನ್ನು ನೀಡತಕ್ಕಂತಹ ಹಕ್ಕೆ ಧಾರ್ಮಿಕ ಹಕ್ಕು ಆಗಿರುತ್ತದೆ. ಇನ್ನ ಎರಡನೆಯ ಒಂದು ವಿಚಾರ, ಎರಡನೆಯ ರೀತಿಯ ಹಕ್ಕು ರಾಜಕೀಯ ಹಕ್ಕುಗಳು. ರಾಜ್ಯದ ರಾಜ್ಯಾಡಳಿತ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರಜೆಗೆ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಭಾಗವಹಿಸುವ ಅವಕಾಶಗಳನ್ನು ನೀಡತಕ್ಕಂಥ ಹಕ್ಕುಗಳು ಯಾವಾಗಿದ್ದಾವೆ? ರಾಜಕೀಯ ಹಕ್ಕುಗಳು ಆಗಿರುತ್ತವೆ. ನಮಗೆ ನನ್ನ ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ನಾನು ಭಾಗವಹಿಸ್ತಕ್ಕಂಥ ಅವಕಾಶ ಇದೆ. ಪ್ರತ್ಯಕ್ಷವಾಗಿ ಆದ್ರೂ ಆಗಬಹುದು, ಪರೋಕ್ಷವಾಗಿ ಆದ್ರೂ ಕೂಡ ಆಗಿರ್ಬೋದು. ಅಂತ ಅವಕಾಶಗಳನ್ನು ನೀಡುವ ಹಕ್ಕೇ ರಾಜಕೀಯ ಹಕ್ಕುಗಳು. ಅಂತಹ ರಾಜಕೀಯ ಹಕ್ಕುಗಳಲ್ಲಿ ಮತ್ತೆ ಐದು ರೀತಿಯ ಹಕ್ಕುಗಳು ಬರ್ತವೆ. ಅದರಲ್ಲಿ ಮೊದಲನೇದು ಮತದಾನದ ಹಕ್ಕು. ಚುನಾವಣೆಗಳು ನಡೀತಾ ಇರ್ಬೇಕಾದ್ರೆ ನೀವೆಲ್ಲ ಹದಿನೆಂಟು ವರ್ಷಗಳು ಸದ್ಯದಲ್ಲೇ ತುಂಬ್ತಾ ಇದೆ. ಆ ಹದಿನೆಂಟು ವರ್ಷ ತುಂಬಿದ ಮೇಲೆ ನಿಮಗೆ ಆ ಚುನಾವಣೆಯಲ್ಲಿ ಭಾಗವಹಿಸುವ, ಮತಗಟ್ಟೆಗೆ ಹೋಗುವ, ನಿನಗೆ ಸರಿ ಎನಿಸಿದ ಆಡಳಿತಗಾರರನ್ನ ನೀನೇ ನೇರವಾಗಿ ಆಯ್ಕೆ ಮಾಡಿಕೊಳ್ತಕ್ಕಂಥ ಅವಕಾಶಗಳು ಇದ್ದಾವೆ. ಅದನ್ನೇ ಏನಂತ ಕರಿತೇವೆ? ಮತದಾನದ ಹಕ್ಕು ಅಂತ ಕರಿತೇವೆ. ಇನ್ನ ನಿಮಗೆ ಸೂಕ್ತವಾದಂತ ವಯಸ್ಸು ಆಗಿ ಚುನಾವಣಾ ಆಯೋಗ ನಿರ್ಧರಿಸ್ತಕ್ಕಂಥ ಅರ್ಹತೆಗಳನ್ನು ನೀವು ಪಡ್ಕೊಂಡಿದ್ರೆ ಯಾವುದೇ ಚುನಾವಣೆಯಲ್ಲಿ ಸ್ಪರ್ಧಿಸಲು ನೀವು ಮುಕ್ತರಾಗಿದ್ದೀರಿ. ಎಂ ಎಲ್ ಎಲೆಕ್ಷನ್ ನಿಂತ್ಕೋಬೇಕು ಅನಿಸ್ತಾ ಎಂ ಎಲ್ ಎಲೆಕ್ಷನ್ ನಿಂತ್ಕೊಳ್ಳಿ, ಗ್ರಾಮ ಪಂಚಾಯತಿ ಎಲೆಕ್ಷನ್ ನಿಂತ್ಕೋಬೇಕು ಅನಿಸ್ತಾ ಗ್ರಾಮ ಪಂಚಾಯತಿಗೆ, ತಾಲೂಕ್ ಪಂಚಾಯತಿ ಅಂದ್ರೆ ತಾಲೂಕ್ ಪಂಚಾಯತಿಗೆ, ಜಿಲ್ಲಾ ಪಂಚಾಯತಿ ಅಂದ್ರೆ ಜಿಲ್ಲಾ ಪಂಚಾಯತಿಗೆ, ಬೇಡ ಕಾರ್ಪೊರೇಷನ್ ಎಲೆಕ್ಷನ್ನು, ನಗರಸಭೆ ಎಲೆಕ್ಷನ್ನು, ಪಟ್ಟಣ ಪುರಸಭೆ ಎಲೆಕ್ಷನ್ನು, ಯಾವ ಚುನಾವಣೆಯಲ್ಲಿ ಬೇಕಾದ್ರೂ ಕೂಡ ಪ್ರಜೆಯಾಗಿರ್ತಕ್ಕಂಥವನು ಚುನಾವಣಾ ಆಯೋಗದ ಅರ್ಹತೆಗಳನ್ನ ಹೊಂದಿರುವವರು ಯಾರೇ ಆಗಿರಲಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಗೆದ್ದು ಬಂದು ರಾಜ್ಯಾಡಳಿತ ವ್ಯವಸ್ಥೆನಲ್ಲಿ ಪ್ರತ್ಯಕ್ಷವಾಗಿ ಭಾಗವಹಿಸ್ತಕ್ಕಂಥ ಅವಕಾಶಗಳನ್ನು ಹೊಂದಲಿಕ್ಕೆ ಅವಕಾಶ ಇದೆ. ಅದನ್ನೇ ಚುನಾವಣೆಯಲ್ಲಿ ಸ್ಪರ್ಧಿಸುವ ಹಕ್ಕು ಅಂತ ಕರೀತಾರೆ. ಇನ್ನ ಸಾರ್ವಜನಿಕ ಉದ್ಯೋಗದ ಹಕ್ಕು ನಿಮ್ಮೆಲ್ಲರಿಗೂ ಕೂಡ ಚೆನ್ನಾಗಿ ಓದುವ, ಒಳ್ಳೆಯ ಅಂಕಗಳನ್ನು ಗಳಿಸುವ, ಜೊತೆಗೆ ನಿಮ್ಮ ಜ್ಞಾನದ ಮಟ್ಟವನ್ನ ಉತ್ತಮಪಡಿಸಿಕೊಳ್ಳುವ, ಅದಾದ ಮೇಲೆ ಸರ್ಕಾರಿ ನೌಕರಿಯನ್ನ ಹೊಂದುವ. ಸರ್ಕಾರ ಏನು ನೌಕರಿಯನ್ನ ಕೊಡ್ತದೆ, ಕಾಲ್ಫರನ್ನ ಮಾಡ್ತದೆ, ನೇಮಕಾತಿಯನ್ನ ಮಾಡ್ಕೊಳ್ತದೆ. ಆ ಸಂದರ್ಭದಲ್ಲಿ ನಿನಗೆ ಅರ್ಹತೆಗಳು ಇದ್ದರೆ, ಅಷ್ಟರ ಮಟ್ಟಿನ ನೀನು ಶೈಕ್ಷಣಿಕ ಅರ್ಹತೆಯನ್ನ ಹೊಂದಿದ್ದರೆ ಮತ್ತು ಉತ್ತಮವಾದ ಅಂಕಗಳನ್ನ ಹೊಂದಿದ್ದರೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನೀನು ಪಾಸು ಮಾಡಿದರೆ ಯಾವುದೇ ಸರ್ಕಾರಿ ಹುದ್ದೆಯನ್ನು ಹೊಂದಲಿಕ್ಕೆ ನೀವು ಹಕ್ಕುಳ್ಳವರಾಗಿದ್ದೀರಿ. ನಿಮಗಂತ ಅವಕಾಶಗಳು ಇದ್ದಾವೆ. ಯಾರೂ ಅದನ್ನ ನಿಮ್ಮಿಂದ ತಪ್ಪಿಸ್ಲಿಕ್ಕೆ ಬರೋದಿಲ್ಲ. ಏ, ನೀನು ಅಪ್ಲಿಕೇಶನ್ ಹಾಕ್ಬೇಡ, ನಾಳೆ ಬಿಟ್ಟು ನಾಡ್ದು ಎಫ್ ಡಿ ಎ ಎಕ್ಸಾಮ್ ಇದೆ, ಆ ಎಕ್ಸಾಮಿಗೆ ನೀನು ಅಟೆಂಡ್ ಆಗಬೇಡ, ಇಂಟರ್ವ್ಯೂ ಕರೆದಾರ, ನಿನಗೆ ಇಂಟರ್ವ್ಯೂ ಬಂದತ್ತಂತೆ, ಹೋಗ್ಕೊಡ್ದು ನೀನು, ಯಾರು ಹೇಳಲಿಕ್ಕೆ ಬರೋದಿಲ್ಲ. ಆ ಸರ್ಕಾರಿ ನೌಕರಿಯನ್ನ ಹೊಂದತಕ್ಕಂತ ಹಕ್ಕು ನಮಗಿದೆ. ಅದನ್ನೇ ಸಾರ್ವಜನಿಕ ಉದ್ಯೋಗದ ಹಕ್ಕು ಅಂತೇಳಿ ಕರೀತೀವಿ. ಇನ್ನ ಸರ್ಕಾರವನ್ನ ಟೀಕಿಸುವ ಹಕ್ಕು. ಆಡಳಿತವನ್ನ ನಡೆಸ್ ನಡೆಸ್ತಾ ಇರ್ತಕ್ಕಂಥ ಸರ್ಕಾರ ಮಾಡ್ತಿರೋದೆಲ್ಲ ಸರಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲರಿಗೂ ಎಲ್ಲಾ ವಿಷಯಗಳು ಇಷ್ಟವಾಗುವುದಿಲ್ಲ. ಕೆಲವೊಂದು ಸರ್ಕಾರದ ಕಾರ್ಯಕ್ರಮಗಳು ಕೆಲವರಿಗೆ ಇಷ್ಟವಾಗದೇ ಇರಬಹುದು, ಇಷ್ಟ ಆಗದೇ ಇರಬಹುದು. ಅಂತ ಸಂದರ್ಭದಲ್ಲಿ ಸರ್ಕಾರವು ಮಾಡುತ್ತಿರುವ ತಪ್ಪುಗಳನ್ನ ಬಹಿರಂಗವಾಗಿ ಟೀಕಿಸುವ ಹಕ್ಕು ನಿಮಗಿದೆ. ಸರ್ಕಾರ ಹಿಂಗ್ ಮಾಡಬಾರ್ದಿತ್ತು, ಈ ಕಾನೂನನ್ನು ಈ ರೀತಿ ತರಬಾರ್ದಿತ್ತು, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು, ಈ ಕಾರ್ಯಕ್ರಮವನ್ನ ರೂಪಿಸ್ತಲ್ಲ, ಭಾಗ್ಯಲಕ್ಷ್ಮಿ ಯೋಜನೆಯನ್ನ ರೂಪಿಸ್ತಲ್ಲ, ಇದನ್ನ ಈ ರೀತಿ ಮಾಡಬಾರ್ದಿತ್ತು, ಇನ್ನೂ ಕೆಲ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಹೇಳಿ ನಿಮ್ಮ ಸಜೆಷನ್ಗಳನ್ನ ಇಟ್ಕೊಂಡು ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಲೋಪದೋಷಗಳನ್ನ ಹುಡುಕಿ ನಾಲ್ಕು ಜನರ ಎದುರಿಗೆ ಅದನ್ನ ಟೀಕೆ ಮಾಡುವ ಅಧಿಕಾರ ಪ್ರತಿಯೊಬ್ಬ ಪ್ರಜೆಗೆ ಇದೆ. ಏಕೆಂದರೆ ಇದು ಪ್ರಜಾಪ್ರಭುತ್ವ, ಯಾಕೆಂದ್ರೆ ಇದು ಪ್ರಜಾಪ್ರಭುತ್ವವಾಗಿದೆ. ಅಂತಹ ಹಕ್ಕನ್ನ ಸರ್ಕಾರವನ್ನ ಟೀಕಿಸುವ ಹಕ್ಕು ಅಂತ ಹೇಳಿ ಕರಿತೀವಿ. ಇನ್ನ ರಾಜಕೀಯ ಹಕ್ಕುಗಳಲ್ಲಿ ಐದನೆಯ ಹಕ್ಕು ದೂರು ನೀಡುವ ಹಕ್ಕು. ಯಾರಾದರೂ ನಿಮ್ಮ ಜೀವನವನ್ನ ನೀವು ನಡೆಸ್ಕೊಂಡು ಹೋಗ್ಲಿಕ್ಕೆ, ನಿರ್ವಹಿಸ್ಕೊಂಡು ಹೋಗ್ಲಿಕ್ಕೆ ಅಡ್ಡಿ ಆತಂಕಗಳನ್ನ ಸೃಷ್ಟಿ ಮಾಡ್ತಾ ಇದ್ರೆ, ನಿಮಗೆ ತೊಂದರೆಯನ್ನ ಮಾಡ್ತಾ ಇದ್ರೆ, ಆ ತೊಂದರೆಗಳನ್ನ ನಿವಾರಿಸಲಿಕ್ಕಾಗಿ ನೀವೇನ್ ಮಾಡ್ಬೋದು, ಪೊಲೀಸ್ ಠಾಣೆಗೆ ಹೋಗಿ ಯಾರು ನಿಮಗೆ ತೊಂದರೆಯನ್ನ ಕೊಡ್ತಾ ಇದ್ದಾರೋ, ಯಾರು ನಿಮಗೆ ಅಡಚಣೆಯನ್ನ ಉಂಟು ಮಾಡ್ತಾ ಇದ್ದಾರೋ, ಯಾರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯೋ ಅಂಥವರ ವಿರುದ್ಧ ದೂರು ನೀಡುವ ಕಂಪ್ಲೇಂಟ್ ಅನ್ನ ಕೊಡಿ. ದೂರು ನೀಡುವ ಅಧಿಕಾರ ನಮಗೆ ಇದೆ. ಅದನ್ನೇ ದೂರು ನೀಡುವ ಹಕ್ಕು. ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ನೀಡುವ, ತಾಲೂಕು ಆಫೀಸಿಗೆ ಹೋಗಿ ತಹಸೀಲ್ದಾರಿಗೆ ದೂರು ನೀಡುವ, ಜಿಲ್ಲಾಧಿಕಾರಿಯ ಕಚೇರಿಗೆ ಹೋಗಿ ಯಾವುದಾದರೂ ಒಬ್ಬ ವ್ಯಕ್ತಿಯ ಮೇಲೆ ಜಿಲ್ಲಾಧಿಕಾರಿಯ ಹತ್ತಿರ ದೂರು ನೀಡುವ ಸಂಪೂರ್ಣ ಅಧಿಕಾರಗಳು ನಿಮಗೆ ಇದ್ದಾವೆ. ಅಂತ ಹಕ್ಕನ್ನ ನಾವೇನಂತ ಕರಿತೀವಿ? ದೂರು ನೀಡುವ ಹಕ್ಕು ಅಂತೇಳಿ ಕರಿತೀವಿ. ಇಷ್ಟು ಹಕ್ಕುಗಳು ರಾಜಕೀಯ ಹಕ್ಕುಗಳಾಗಿವೆ. ಇನ್ನು ಮೂರನೆಯ ರೀತಿಯ ಹಕ್ಕು ಆರ್ಥಿಕ ಹಕ್ಕುಗಳು. ವ್ಯಕ್ತಿ ತನ್ನ ಜೀವನ ಮಟ್ಟವನ್ನ ಸುಧಾರಿಸಿಕೊಳ್ಳಲು, ತನ್ನ ಹಣಕಾಸು ಪರಿಸ್ಥಿತಿಯನ್ನು ಉತ್ತಮಪಡಿಸಿಕೊಳ್ಳಲು, ತನ್ನ ಜೀವನವನ್ನ ನಿರ್ವಹಣೆಯನ್ನ ಮಾಡಿಕೊಳ್ಳುವಲ್ಲಿ ಅಭಿವೃದ್ಧಿಯನ್ನ ಹೊಂದಲು ಕಷ್ಟಪಟ್ಟು ದುಡಿಯುವ, ದುಡಿದಿರುವ ದುಡ್ಡನ್ನ ಸೇವಿಂಗ್ಸ್ ಮಾಡುವ, ಅಂದ್ರೆ ಉಳಿಸಿ ಇಡುವ, ಉಳಿತಾಯ ಮಾಡಿಕೊಂಡು ಇಟ್ಟುಕೊಳ್ಳುವ, ಅದರಲ್ಲಿ ತನಗೆ ಸರಿ ಎನಿಸಿದ ಯಾವುದೇ ವಸ್ತು, ಆಸ್ತಿ, ಹಣ, ವೈಢೂರ್ಯ, ಬಂಗಾರ ಏನ್ ಬೇಕಾದರೂ ತೆಗೆದುಕೊಳ್ಳುವ ಅವಕಾಶಗಳನ್ನ ಹೊಂದಿದ್ದಾನೆ. ಅಂತ ಅವಕಾಶಗಳನ್ನೇ ಆರ್ಥಿಕ ಹಕ್ಕುಗಳು ಅಂತೇಳಿ ಕರೀತಾರೆ. ಒಬ್ಬ ವ್ಯಕ್ತಿ ಕಾನೂನಿನ ವ್ಯಾಪ್ತಿಯೊಳಗೆ ಬರುವ, ಯಾವುದೇ ಹುದ್ದೆಯನ್ನ ಹೊಂದುವ, ಯಾವುದೇ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ, ತಾನು ದುಡಿದಿರುವ ಹಣವನ್ನ ಉಳಿತಾಯ ಮಾಡಿಟ್ಟುಕೊಳ್ಳುವ, ಉಳಿತಾಯದ ಹಣದಲ್ಲಿ ತನಗೆ ಸರಿ ಎನಿಸಿದ ಯಾವುದೇ ವಸ್ತು ಆಸ್ತಿಗಳನ್ನ ಖರೀದಿ ಮಾಡುವ ಅವಕಾಶಗಳನ್ನು ಹೊಂದಿದ್ದಾನೆ. ಅಂತ ಅವಕಾಶಗಳನ್ನೇ ನಾವು ಏನಂತ ಕರಿತೀವಿ? ಆರ್ಥಿಕ ಹಕ್ಕುಗಳು ಅಂತೇಳಿ ಕರಿತೀವಿ. ಈ ಆರ್ಥಿಕ ಹಕ್ಕುಗಳಲ್ಲಿ ಮೊದಲನೆಯದು ಆಸ್ತಿಯ ಹಕ್ಕು. ವ್ಯಕ್ತಿ ತಾನು ಉಳಿಸಿರ್ತಕ್ಕಂಥ ಹಣದಲ್ಲಿ, ಗಳಿಸಿರ್ತಕ್ಕಂಥ ಹಣದಲ್ಲಿ ಯಾವುದೇ ಜಮೀನನ್ನ ತೆಗೆದುಕೊಳ್ಳುವ, ಮನೆಯನ್ನ ಖರೀದಿ ಮಾಡುವ, ನಿವೇಶನವನ್ನ ಖರೀದಿ ಮಾಡುವ, ಕಾಂಪ್ಲೆಕ್ಸ್ ಅನ್ನ ಖರೀದಿ ಮಾಡುವ ಮತ್ತು ಕಟ್ಟಿಸಿಕೊಳ್ಳುವ ಹಕ್ಕನ್ನ ಹೊಂದಿದ್ದಾರೆ. ಅದನ್ನ ಖರೀದಿ ಮಾಡಿದ ಮೇಲೆ ಅದನ್ನ ಅನುಭೋಗಿಸುವ, ನಾವು ಮನೆ ತಗೊಂಡಿದೀವಿ ಅಂತಂದ್ರೆ ಮನೆಯನ್ನ ಬೀಗ ಹಾಕಿ ಬಾಡಿಗೆ ಮನೆಗೆ ಇರಕ್ಕಾಗಲ್ಲ, ಆ ಸ್ವಂತ ಮನೆಯಲ್ಲಿಯೇ ಹೋಗಿ ಜೀವನವನ್ನ ನಡೆಸುವ. ಒಂದು ವಾಹನ ತಗೊಂಡಿದೀವಿ, ಬೈಕ್ ತಗೊಂಡಿದೀವಿ, Hero Honda bike, Royal Enfield bike ತಗೊಂಡಿದೀವಿ. ನಮ್ಮ ಮನೆಯ ಜಗಲಿ ಕಟ್ಟೆ ಮೇಲೆ ಗ್ಲಾಸ್ ಹಾಕ್ಸಿ ಅದನ್ನ ಶೋಗೆ ಇಡೋದಲ್ಲ, ಅದನ್ನ ಹತ್ಕೊಂಡು ಊರ್ ತುಂಬಾ ಬಡ್ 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 ಸೌಂಡ್ ಮಾಡ್ಕೊಂತ ಸುತ್ತರಿಬೇಕ್ರಿ. ಏನದು? ಅನುಭವಿಸುವ. ನಾವು ತೆಗೆದುಕೊಂಡಿರ್ತಕ್ಕಂಥ ಆಸ್ತಿ ಸ್ಥಿರ ಮತ್ತು ಚರ ಯಾವುದೇ ಆಗಿರ್ಬೋದು, ಅದನ್ನು ಅನುಭವಿಸಿಕೊಂಡು ಹೋಗುವ ಅಧಿಕಾರ ನಮಗ ಇದೆ. ಅದನ್ನೇ ಆಸ್ತಿಯ ಹಕ್ಕು ಅಂತ ಹೇಳ್ತಾರೆ. ಇನ್ನ ಆರ್ಥಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಹಣಕಾಸಿನ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಆಸ್ತಿಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನೀವು ಯಾರ ಜೊತೆಗಾದರೂ ಒಪ್ಪಂದವನ್ನ ಮಾಡಿಕೊಳ್ಳಬಹುದು, ಕರಾರು ಮಾಡಿಕೊಳ್ಳಬಹುದು, ಅಗ್ರಿಮೆಂಟ್ ಅನ್ನ ಮಾಡಿಕೊಳ್ಳಬಹುದು. ನಿಮ್ ಜಮೀನಿದೆ, ನಿಮಗದು ಸಾಗುವಳಿ ಮಾಡ್ಲಿಕ್ಕೆ ಆಗುದಿಲ್ಲ, ಯಾರೋ ಹಣದುಂದಿ ಹಾಕೊಳ್ತಾನೆ, ಯಾರೋ ಕಾಳ್ಗುತ್ತಿಗೆ ಹಾಕೊಳ್ತಾನೆ, ಒಂದ್ ವರ್ಷದ ಮಟ್ಟಿಗೋ, ಐದು ವರ್ಷದ ಮಟ್ಟಿಗೋ, ಹತ್ತು ವರ್ಷದ ಮಟ್ಟಿಗೋ ಅದನ್ನ ಗೇಣಿ ಕೊಡ್ತಕ್ಕಂಥ ಅಧಿಕಾರ ನಿಮಗೆ ಇದೆ. ಅವಾಗ ಒಂದು ಅಗ್ರಿಮೆಂಟ್ ಅನ್ನ, ಒಪ್ಪಿಗೆ ಪತ್ರವನ್ನು, ಕರಾರು ಪತ್ರವನ್ನು ಮಾಡಿಕೊಳ್ತಕ್ಕಂಥ ಅವಕಾಶಗಳಿದ್ದಾವೆ. ಅಂತ ಅವಕಾಶಗಳು ಪ್ರತಿಯೊಬ್ಬರಿಗೂ ಕೂಡ ಇದ್ದಾವೆ. ಅದನ್ನೇ ಒಪ್ಪಂದದ ಹಕ್ಕು ಅಂತ ಹೇಳಿ ಕರೀತೀವಿ. ಇನ್ನ ಉದ್ಯೋಗದ ಹಕ್ಕು, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಕಾನೂನಿನಿಂದ ಮಾನ್ಯತೆಯನ್ನ ಹೊಂದಿರುವ ಯಾವುದೇ ಉದ್ಯೋಗದಲ್ಲಿ ತನ್ನನ್ನ ತಾನು ತೊಡಗಿಸಿಕೊಳ್ಳುವ ಅವಕಾಶಗಳನ್ನ ಹೊಂದಿದ್ದಾನೆ. ಅದನ್ನೇ ಉದ್ಯೋಗದ ಹಕ್ಕು ಅಂತ ಹೇಳಿ ಕರೀತಾರೆ. ನಾವು ಹೊಂದುವ ಉದ್ಯೋಗ ಒಂದು ಅಂಗಡಿ ಇಟ್ಕೊಳ್ಳೋದಾಗಿರ್ಬೋದು, ಅದು ಕಿರಾಣಿ ಅಂಗಡಿ ಆಗಿರ್ಬೋದು, ಮೊಬೈಲ್ ಶಾಪ್ ಆಗಿರ್ಬೋದು, ಚಪ್ಪಲಿ ಅಂಗಡಿ ಆಗಿರ್ಬೋದು, ಆ ಕಾಸ್ಮೆಟಿಕ್ಸ್ ಅಂಗಡಿ ಆಗಿರ್ಬೋದು, ಸ್ಟೇಷನರಿ ಅಂಗಡಿ ಆಗಿರ್ಬೋದು, ಬುಕ್ಕಿನ ಅಂಗಡಿ ಆಗಿರ್ಬೋದು, ಅಕ್ಕಿ ಅಂಗಡಿ ಆಗಿರ್ಬೋದು, ಭತ್ತದ ಅಂಗಡಿ ಆಗಿರ್ಬೋದು, ಎಂಥದ್ದೇ ಆಗಿರ್ಬೋದು, ಔಷಧಿ ಅಂಗಡಿ ಆಗಿರ್ಬೋದು, ಬೀಜ ಗೊಬ್ಬರಗಳನ್ನು ಮಾರಾಟ ಮಾಡ್ತಕ್ಕಂಥ ಅಂಗಡಿ ಆಗಿರ್ಬೋದು. ಇಲ್ವೇ ಬೇಡ, ವಿಡಿಯೋಗ್ರಫಿ, ಫೋಟೋ ತೆಗೆಯೋ ಹವ್ಯಾಸ ಇರ್ತಕ್ಕಂಥವ್ರು ಫೋಟೋ ಮತ್ತು ವಿಡಿಯೋಗ್ರಫಿಯ ಒಂದು ಸ್ಟುಡಿಯೋವನ್ನು ಓಪನ್ ಮಾಡ್ಕೊಳ್ಬಹುದು. ಮತ್ತೇನೇನು ಮಾಡ್ಬೋದು, ಎಷ್ಟೆಲ್ಲ ಅವಕಾಶಗಳಿದಾವೆ, ಅವಕ್ಕೆಲ್ಲ ಕಾನೂನಿನ ಬೆಂಬಲ ಇದೆ, ಮಾನ್ಯತೆ ಇದೆ. ಆ ಮಾನ್ಯತೆಯನ್ನು ಪಡೆದು ನೀವು ಯಾವುದೇ ವೃತ್ತಿಯಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳುವ ಮುಕ್ತವಾದ ಅವಕಾಶಗಳು ನಿಮಗೆ ಇದ್ದಾವೆ. ಅದನ್ನೇ ಉದ್ಯೋಗದ ಹಕ್ಕು ಅಂತ ಹೇಳ್ತಾರೆ. ಇನ್ನ ಕೆಲಸವನ್ನ ಮಾಡ್ತಾ ಇರ್ಬೇಕಾದ್ರೆ we are humans, ನಾವೆಲ್ಲ ಮನುಷ್ಯರಿದ್ದೀವಿ, ನಾವೆಲ್ಲ ಜೀವಿಗಳಿದ್ದೇವೆ. ನಾವು ಯಂತ್ರದ ರೀತಿಯಲ್ಲಿ ಕೆಲಸ ಮಾಡ್ಲಿಕ್ಕೆ ಆಗೋಲ್ಲ, ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಹೊತ್ತಾದ್ರೆ ನಮಗೆ ದಣಿವಾಗುತ್ತದೆ, ಸುಸ್ತಾಗ್ತದೆ. ಅವಾಗ ಸ್ವಲ್ಪ ವಿರಾಮವನ್ನ ಪಡೆಯುವ, ವಿಶ್ರಾಂತಿಯನ್ನ ಪಡೆಯುವ, ವಿಶ್ರಾಂತಿಯನ್ನ ಮಾಡಿ ಮತ್ತೆ ಕೆಲಸದಲ್ಲಿ ನಮ್ಮನ್ನ ನಾವು ತೊಡಗಿಸಿಕೊಳ್ಬೇಕಾಗ್ತದೆ. ನಾವು ಅಂತಹ ಹಕ್ಕನ್ನ ವಿರಾಮ ಮತ್ತು ವಿಶ್ರಾಂತಿಯ ಹಕ್ಕು ಅಂತೇಳಿ ಕರೀತಾರೆ. ಈ ಕೆಲಸಗಾರರು ಕೆಲಸವನ್ನ ಮಾಡ್ತಾರೆ ಅಂದ್ರೆ ಕೈಮುಟ್ಟಿ ಕೆಲಸವನ್ನ ಮಾಡ್ತಕ್ಕಂಥವ್ರು ಬೆಳಗಿನಿಂದ ಸಂಜೆಯವರೆಗೆ ನಾನ್ ಸ್ಟಾಪ್ ಕೆಲಸವನ್ನ ಮಾಡ್ಲಿಕ್ಕೆ ಯಾರಿಂದಲೂ ಆಗೋದಿಲ್ಲ. ಅವನು ಎಷ್ಟೇ ಬಲಿಷ್ಠನಾಗಿದ್ದಾನೆ ಅಂದ್ರೂ ಕೂಡ ಅವನಿಗೆ ಸ್ವಲ್ಪ ಸುಸ್ತಾಗ್ತದೆ, ಸ್ವಲ್ಪ ಹೊತ್ತು ಕುಳಿತುಕೋಬೇಕು ಅನಿಸ್ತದೆ, ಸುಧಾರಿಸಿಕೊಂಡು ಮತ್ತೆ ಕೆಲಸವನ್ನ ಮಾಡ್ಲಿಕ್ಕೆ ಮಾಡ್ಬೇಕು ಅಂತ ಅನಿಸ್ತದೆ. ಹಾಗೆ ಆ ವಿರಾಮವನ್ನ ಪಡೆದು ವಿಶ್ರಾಂತಿಯನ್ನ ತೆಗೆದು ಆ ವಿಶ್ರಾಂತಿಯನ್ನ ಪಡೆದಾದ ಮೇಲೆ ಕೆಲಸವನ್ನ ಮಾಡ್ಕೊಂಡು ಹೋಗ್ತಕ್ಕಂಥ ಅವಕಾಶಗಳು ಪ್ರತಿಯೊಬ್ಬರಿಗೂ ಇದ್ದಾವೆ. ಅದನ್ನ ವಿಶ್ರಾಂತಿಯ ಅಥವಾ ವಿರಾಮವನ್ನ ಹೊಂದುವ ಹಕ್ಕು ಅಂತೇಳಿ ಕರೀತಾರೆ. ಏನಮ್ಮ ಅದು, ಯಾಕಂಗ್ ಮಾತಾಡ್ತೀರಿ? ಇನ್ನ ಭೌತಿಕ ಸುಭದ್ರತೆಯ ಹಕ್ಕು.
ಫ್ಯಾಕ್ಟರಿಗಳಲ್ಲಿ ಕೆಲಸವನ್ನ ಮಾಡ್ತಕ್ಕಂಥವ್ರಿಗೆ, ಭಾರಿ ಕೈಗಾರಿಕೆಗಳಲ್ಲಿ ಕೆಲಸವನ್ನ ಮಾಡ್ತಕ್ಕಂಥವ್ರಿಗೆ ತಮ್ಮ ಬದುಕನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ಳಲು ಅವಕಾಶಗಳು ಇವೆ. ಅದಕ್ಕೋಸ್ಕರ ಜೀವ ವಿಮೆಯನ್ನ ಮಾಡಿಕೊಳ್ಳುವ, ಗುಂಪು ವಿಮೆಯನ್ನ ಮಾಡಿಕೊಳ್ಳುವ, ಅದರ ಮುಖಾಂತರ ತನಗೇನಾದರೂ ಆದರೆ ಕಷ್ಟ ಕಾಲಕ್ಕೆ ಆ ವಿಮಾ ಮೊತ್ತದಲ್ಲಿ ಜೀವನವನ್ನು ನಡೆಸ್ತಕ್ಕಂಥ ಒಂದು ಯೋಜನೆಯನ್ನ ಹಾಕಿಕೊಳ್ಳುವ, ಅವುಗಳ ಮುಖಾಂತರ ತನ್ನ ಬದುಕನ್ನ ಸುಭದ್ರವಾಗಿ ಇರಿಸುವ ಮುಕ್ತವಾದ ಅವಕಾಶಗಳು ಪ್ರತಿಯೊಬ್ಬರಿಗೂ ಕೂಡ ಇದ್ದಾವೆ. ಅದನ್ನೇ ಭೌತಿಕ ಸುಭದ್ರತೆಯ ಹಕ್ಕು ಅಂತೇಳಿ ಕರೀತಾರೆ. ಹೀಗೆ ಈ ಭೌತಿಕ ಸುಭದ್ರತೆಯ ಹಕ್ಕಿನ ಜೊತೆಗೆ ಈ ಆರ್ಥಿಕ ಹಕ್ಕುಗಳು ಕೂಡ ಮುಗಿದ್ವು. ಒಟ್ಟಾರೆಯಾಗಿ ಹಕ್ಕುಗಳು ವ್ಯಕ್ತಿಯ ವ್ಯಕ್ತಿತ್ವವನ್ನ, ವ್ಯಕ್ತಿ ತನ್ನ ವ್ಯಕ್ತಿತ್ವವನ್ನ ವಿಕಸನ ಮಾಡಿಕೊಳ್ಳಲು ಇರುವ ವಾತಾವರಣಗಳನ್ನ ಹಕ್ಕುಗಳು ಅಂತೇಳಿ ಕರಿತೇವೆ. ಈ ಹಕ್ಕುಗಳಲ್ಲಿ ಮೂರು ರೀತಿಯ ಅಲ್ಲ ಎರಡು ರೀತಿಯ ಹಕ್ಕುಗಳನ್ನ ನಾವು ನೋಡ್ತೇವೆ. ಕಾನೂನುಬದ್ಧ ಹಕ್ಕುಗಳು, ನೈತಿಕ ಹಕ್ಕುಗಳು. ನೈತಿಕ ಹಕ್ಕುಗಳನ್ನ ಉಲ್ಲಂಘಿಸಿದರೆ ಶಿಕ್ಷೆ ಇಲ್ಲ. ಏಕೆಂದರೆ ನೈತಿಕ ಹಕ್ಕುಗಳು ನೈತಿಕ ನಿಯಮಗಳನ್ನ ಆಧರಿಸಿರುವ ಹಕ್ಕುಗಳಾಗಿವೆ. ಆ ಕಾರಣಕ್ಕಾಗಿ ಆ ನೈತಿಕ ಹಕ್ಕುಗಳನ್ನು ಉಲ್ಲಂಘಿಸಿದರೆ ಯಾರು ಶಿಕ್ಷೆಯನ್ನು ನಿಮಗೆ ನೀಡಲಾರರು. ಅದೇ ಕಾನೂನುಬದ್ಧ ಹಕ್ಕುಗಳು ಅಂತಿದ್ದಾವೆ. ಈ ಕಾನೂನುಬದ್ಧ ಹಕ್ಕುಗಳಿಗೆ ಕಾನೂನಿನ ರಕ್ಷಣೆ ಮತ್ತು ರಾಜ್ಯದ ಬೆಂಬಲವಿರುತ್ತದೆ. ಈ ಹಕ್ಕುಗಳನ್ನು ಉಲ್ಲಂಘಿಸಿದರೆ ರಾಜ್ಯವು ನಿಮ್ಮನ್ನ ತಪ್ಪಿತಸ್ಥರೆಂದು ಪರಿಗಣಿಸುತ್ತದೆ ಮತ್ತು ನಿಮ್ಮ ಮೇಲೆ ಕಾನೂನು ಕ್ರಮಗಳನ್ನು ಜರುಗಿಸುತ್ತದೆ, ವಿಚಾರಣೆಯನ್ನ ನಡೆಸುತ್ತದೆ. ಆ ವಿಚಾರಣೆಯಲ್ಲಿ ನೀವು ಮಾಡಿರುವುದು ಅಪರಾಧವೆಂದು ಸಾಬೀತಾದರೆ ನಿಮಗೆ ನ್ಯಾಯಾಲಯವು ಶಿಕ್ಷೆಯನ್ನೂ ಕೂಡ ವಿಧಿಸುತ್ತದೆ. ಅಂತ ಹಕ್ಕುಗಳನ್ನು ಕಾನೂನುಬದ್ಧ ಹಕ್ಕುಗಳು ಅಂತ ಕರೀತಾರೆ. ಈ ಕಾನೂನುಬದ್ಧ ಹಕ್ಕುಗಳಲ್ಲಿ ಮೂರು ವಿಧಗಳು. ಮೊದಲನೇದು ನಾಗರಿಕ ಹಕ್ಕುಗಳು, ಎರಡನೇದು ರಾಜಕೀಯ ಹಕ್ಕುಗಳು, ಮೂರನೇದು ಆರ್ಥಿಕ ಹಕ್ಕುಗಳು. ನಾಗರಿಕ ಹಕ್ಕುಗಳಲ್ಲಿ ಒಂದು ಒಂಬತ್ತು ಹಕ್ಕುಗಳು ಬರ್ತವೆ. ಅವು ಯಾವುವು? ಜೀವಿಸುವ ಹಕ್ಕು, ಕುಟುಂಬದ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಸಮಾನತೆಯ ಹಕ್ಕು, ವಾಕ್ ಸ್ವಾತಂತ್ರ್ಯದ ಹಕ್ಕು, ಮತ್ತೆ ಶಿಕ್ಷಣದ ಹಕ್ಕು, ಸಂಘ ಸಂಸ್ಥೆಗಳನ್ನ ಸ್ಥಾಪಿಸುವ ಹಕ್ಕು, ಪತ್ರಿಕಾ ಸ್ವಾತಂತ್ರ್ಯದ ಹಕ್ಕು, ಧಾರ್ಮಿಕ ಹಕ್ಕು. ಈ ಒಂಬತ್ತು ಹಕ್ಕುಗಳು ಯಾವಾಗಿದ್ದಾವೆ? ನಾಗರಿಕ ಹಕ್ಕುಗಳಾಗಿದ್ದಾವೆ. ಇನ್ನ ರಾಜಕೀಯ ಹಕ್ಕುಗಳಲ್ಲಿ ಐದು ಹಕ್ಕುಗಳಿವೆ.
ಮತದಾನದ ಹಕ್ಕು. ಈ ಐದು ಹಕ್ಕುಗಳನ್ನ ಏನಂತ ಕರೀತಾರೆ? ರಾಜಕೀಯ ಹಕ್ಕುಗಳು ಅಂತ ಹೇಳಿ ಕರೀತಾರೆ. ಇನ್ನ ಆರ್ಥಿಕ ಹಕ್ಕುಗಳು, ಆರ್ಥಿಕ ಹಕ್ಕಿನಲ್ಲೂ ಕೂಡ ಐದು ರೀತಿಯ ಹಕ್ಕುಗಳಿದ್ದಾವೆ. ಆ ಹಕ್ಕುಗಳು ಯಾವುವು? ಈ ಐದು ಹಕ್ಕುಗಳನ್ನ ಏನಂತಾರೆ? ಆರ್ಥಿಕ ಹಕ್ಕುಗಳು ಅಂತೇಳಿ ಕರೀತಾರೆ. ಹಕ್ಕುಗಳ ವಿಧಗಳು, ಹಕ್ಕುಗಳ ವಿಧಗಳು ಅಂತ ಕೇಳಿದಾಗ ಇಷ್ಟೂ ವಿಷಯಗಳನ್ನ ಬರಿಬೇಕಾಗ್ತದೆ ಮತ್ತು ಒಂದೊಂದನ್ನು ಹೆಡ್ಲೈನ್ ಮಾಡ್ಕೋಬೇಕಿದೆ. ಜೀವಿಸುವ ಹಕ್ಕು ಹಂಗಂದ್ರೆ ಏನು? ಎರಡು ಸಾಲು ಮೂರು ಸಾಲು. ಅದಾದ್ಮೇಲೆ ಸ್ವಾತಂತ್ರ್ಯದ ಹಕ್ಕು, ಕುಟುಂಬದ ಹಕ್ಕು, ಇವೆಲ್ಲವುಗಳನ್ನು ಒಂದೊಂದು ಹೆಡ್ಲೈನ್ ಮಾಡ್ಕೋಬೇಕು. ಅದಕ್ಕೆ ವಿವರಣೆಯನ್ನ ಕೊಡ್ಬೇಕು. ಜೀವಿಸುವ ಹಕ್ಕು ಅಂದ್ರೆ ಏನು, ಸ್ವಾತಂತ್ರ್ಯದ ಹಕ್ಕು ಅಂದ್ರೆ ಏನು, ಆ, ಸಮಾನತೆಯ ಹಕ್ಕು ಅಂದ್ರೆ ಏನು, ಹೀಗೆ ಪ್ರತಿಯೊಂದಕ್ಕೂ ಕೂಡ ವಿವರಣೆಯನ್ನ ನೀವು ಬರಿಬೇಕಾಗ್ತದೆ. ಆಯ್ತಾ? ಮೂವತ್ತು ನಿಮಿಷ.